ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನಮ್ಮ ವಿಡಿಯೋ ಕಡೆ ಗಮನಿಸೋಣ. ಇವತ್ತು ನಾವು ಹೋಗ್ತಾ ಇರೋದು ಒಂದು ಪ್ರಸಿದ್ಧವಾದಂಥ ಕೃಷ್ಣನ ಕ್ಷೇತ್ರಕ್ಕೆ, ಅದೇ ನಮ್ಮ ಕೃಷ್ಣ ಮಠ, ಅಂದರೆ ಉಡುಪಿಯಲ್ಲಿರುವಂಥ ಒಂದು ಕೃಷ್ಣ ಮಠಕ್ಕೆ. ಬನ್ನಿ ವಿಡಿಯೋನ ಮುಂದೆ ವರ್ಸೋಣ. ಇದು ಪ್ರಸಿದ್ಧವಾದಂಥ ಕರ್ನಾಟಕದಲ್ಲಿರುವಂಥ ಪ್ರಸಿದ್ಧವಾದಂಥ ಒಂದು ಯಾತ್ರಾ ಸ್ಥಳವಾದಲ್ಲಿ ಇದೊಂದು ಕೂಡ ಆಗುತ್ತೆ. ಇದನ್ನು ಕೃಷ್ಣ ಮಠ ಅಂತ ಕರೀತಾರೆ. ಅದೇ ಕೃಷ್ಣನಿರುವಂಥದ್ದೇ ಕೃಷ್ಣ ಮಠ. ಬಹಳ ಪ್ರಸಿದ್ಧಿಯಾಗಿರುವಂಥದ್ದು, ಇಡೀ ಪ್ರಪಂಚಕ್ಕೆ ಗೊತ್ತು ಕೃಷ್ಣ ಮಠ ಉಡುಪಿಯಲ್ಲಿರೋದು. ಉಡುಪಿ ಉಡುಪಿ ಅಂದರೆ ಒಂದು ಅದಕ್ಕೊಂದು ಅರ್ಥ ಇದೆ. ಉಡುಪಿ ಅಂದರೆ ಅದರ ಅರ್ಥ, ಪೂರ್ತಿ ಅರ್ಥ ಉಡುಪು ಉಡು ಉಡು ಅಂದರೆ ನಕ್ಷತ್ರ, ಹಾಗೂ ಪ ಎಂದರೆ ಅಧಿಪತಿ. ನಕ್ಷತ್ರಗಳ ಅಧಿಪತಿಯಾದಂಥ ಚಂದ್ರ, ಚಂದ್ರನ ಒಂದು ಶಾಪ ವಿಮೋಚನೆಯಾದಂಥ ಕಾರಣ ಈ ಕ್ಷೇತ್ರಗಳಲ್ಲಿ ಈ ಉಡುಪಿ ಎಂದು ಹೆಸರಾಗುತ್ತೆ. ಬಹಳ ಪ್ರಸಿದ್ಧಿಯಾದಂಥದ್ದು ಇದು. ಸುಮಾರು ಮಧ್ವಾಚಾರ್ಯರು ಹದಿಮೂರನೇ ಶತಮಾನದಲ್ಲಿ ತನ್ನ ಅವರು ಮಲ್ಪೆಗೆ ಹೋಗಿರ್ತಾರೆ. ಮಲ್ಪೆಯಲ್ಲಿ ಹೋದಾಗ ಒಂದು ಹಡಗು ಮುಳುಗ್ತಾ ಇರುತ್ತೆ. ಆ ಹಡಗನ್ನು ಕಾಪಾಡಿ ಅದನ್ನು ಸಂರಕ್ಷಿಸಿದಾಗ ಅದರವರೆಗೆ ಒಂದು ಎರಡು ಕಾಣಿಕೆ ರೂಪದಲ್ಲಿ ಗೋಪಿಚಂದನ ಸಿಗುತ್ತೆ. ಆ ಗೋಪಿಚಂದನ ಸ್ವೀಕಾರ ಮಾಡಿದಾಗ ಅದರಲ್ಲಿ ಒಂದು ಗೋಪಿಚಂದನದಲ್ಲಿ ಅವರು ಅದನ್ನು ತೊಳೆದಾಗ ಅದನ್ನು ಸಾಲಿ ಕೃಷ್ಣನ ಒಂದು ಬಾಲಕೃಷ್ಣನ ಸಾಲಿಗ್ರಾಮ ರೂಪದಲ್ಲಿ ಒಂದು ಕೃಷ್ಣ ಕಾಣಿಸ್ಕೊಳ್ತಾನೆ. ಆ ಒಂದು ಕ ಬಾಲಕೃಷ್ಣ ಕಂಡ ನಂತರ ಅದನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವರು ಇಲ್ಲಿ ಪ್ರ ಪ್ರಶಸ್ತವಾದ ಜಾಗ ಅಂತ ಹೇಳಿ ಉಡುಪಿನ ಆಯ್ಕೆ ಮಾಡಿಕೊಂಡು ಉಡುಪಿನಲ್ಲಿ ಈ ಕೃಷ್ಣನನ್ನು ಒಂದು ಸ್ಥಾಪನೆ ಮಾಡ್ತಾರೆ. ಅದು ಹದಿಮೂರನೇ ಶತಮಾನದಲ್ಲಿ ತುಂಬ ಪ್ರಸಿದ್ಧಿ. ನಾವು ನೋಡಿದ ಹಾಗೆ ಉಡುಪಿ ಅಂದರೆ ಬಹಳ ಎಲ್ಲರಿಗೂ ಗೊತ್ತಿರುವಂಥದ್ದು. ಇದರಲ್ಲಿ ಇರುವ ತನಕ ಇದು ನೀವು ಮುಂದೆ ದರ್ಶನ ಒಳಗೆ ಹೋಗಿ ದೇವರ ದರ್ಶನ ಭಕ್ತಾದಿಗಳು ಸುಮಾರು ಜನ ಬರ್ತಾರೆ. ಹಾಗೂ ಕನಕನ ಕಿಂಡಿಯಲ್ಲಿ ಕೂಡ ನೀವು ಕೃಷ್ಣನನ್ನು ಕಾಣಬಹುದು. ಕನಕನ ಕಿಂಡಿಯ ಎದುರಿನಲ್ಲೇ ಇತ್ತೀಚೆಗೆ ಸುಮಾರು ವರ್ಷಗಳ ಹಿಂದೆ ಕನಕ ಕನಕದಾಸರ ಒಂದು ಮೂರ್ತಿಯನ್ನು ಸಹ ಕೂಡ ನಾವು ನಾವು ಕಾಣಬಹುದು. ಈ ಪ್ರತಿ ಏನಾಗುತ್ತೆ ಅಂದರೆ ಈ ವರ್ಷ ಪ್ರತಿ ಎರಡು ಇಲ್ಲಿ ಸುಮಾರು ಒಂದು ಅಷ್ಟಮಠಗಳು ಉಂಟು. ಅಷ್ಟಮಠಗಳನ್ನು ನಾವು ನೋಡಬಹುದು. ಅಷ್ಟಮಠಗಳಲ್ಲಿ ಬಹಳ ಪ್ರಸಿದ್ಧಿಯಾಗಿರುವಂಥ ಮಠಗಳು ಇದೆ. ಆ ಮಠಗಳಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಇಲ್ಲಿ ಉತ್ಸವ ನಡೆಯುತ್ತೆ. ಎರಡು ವರ್ಷಕ್ಕೊಮ್ಮೆ ಪರ್ಯಾಯ ಪರ್ಯಾಯ ಉತ್ಸವ ನಡೆಯುತ್ತೆ. ಆ ಉತ್ಸವದಲ್ಲಿ ಎರಡು ವರ್ಷದ ನಂತರ ಒಬ್ಬೊಂದು ಒಂದೊಂದು ಮಠಗಳು ಒಂದೊಂದು ಕಾರ್ಯಗಳನ್ನ ನೆರವೇರಿಸ್ಕೋತಾರೆ. ಈ ವರ್ಷ ಒಂದು ಎರಡು ವರ್ಷ ಒಂದು ಮಠ, ಇನ್ನೊಂದು ಎರಡು ವರ್ಷ ಎರಡು ಮಠ, ಹಾಗೆ ಅಷ್ಟಮಠಗಳು ಪ್ರತಿ ಎರಡು ವರ್ಷಗಳೊಮ್ಮೆ ತನ್ನ ಕಾರ್ಯವನ್ನು ನಿರ್ವಹಿಸಿ ದೇವಸ್ಥಾನ ನಿರ್ವಹಣೆಯನ್ನು ಮಾಡ್ತಾರೆ ಅನ್ನೋದು ಒಂದು ಗೊತ್ತಿದೆ. ಅದು ಹೇಳಿದ ಹಾಗೆ ನಿಮಗೆ ಚಂದ್ರನ ಶಾಪ ವಿಮೋಚನೆ ಆಯಿತು ಅಂತ ಹೇಳಿದೆ. ಇಲ್ಲಿ ಯಾಕೆ ಆಯಿತು ಅಂದರೆ ಅವನ ಒಂದು ಅಹಂಕಾರ ಮುರಿದಾಗ ಮುರಿದಾಗ ಏನಾಗುತ್ತೆ, ಮುರ ಅದರ ಮೇಲೆ ಒಂದು ಚಂದ್ರನಿಗೆ ತುಂಬ ಖಿನ್ನತೆಗೆ ಒಳಗಾಗ್ಬಿಡ್ತಾನೆ. ಆವಾಗ ಏನಾಗುತ್ತೆ, ಅವನು ಏನು ಮಾಡೋದೊಂದು ಅಂತ ಅವನ ಒಂದು ಸುಂದರತೆ ಏನಿರುತ್ತೆ ಆ ಸುಂದರತೆ ಅವನನ್ನು ಕಮ್ಮಿ ಮಾಡಿಬಿಟ್ಟಿರುತ್ತೆ. ಆದ ಕಾರಣ ಅವನೇನು ಮಾಡ್ತಾನೆ, ಶ ಭಾರ್ಗವ ರೂಪದಲ್ಲಿ ಭಾರ್ಗವ ರೂಪದಲ್ಲಿ ಸಣ್ಣದಂಥ ಒಂದು ರೂಪದಲ್ಲಿ ಅವನು ಶಿವನ ಆರಾಧನೆ ಮಾಡ್ತಾನೆ. ಶಿವನ ತಪಸ್ಸು ಕಠಿಣ ಶ್ರಮದಿಂದ ಶ ತಪಸ್ಸು ಮಾಡ್ತಾನೆ ಶಿವನ. ಆಗ ಶಿವ ಪ್ರತ್ಯಕ್ಷ ಆಗಿ ಅವನ ಮೊದಲಿನಂಥ ಚಂದ್ರ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದ ಆ ಒಂದು ರೂಪದಲ್ಲಿ ಅವನನ್ನು ಮಾಡಿದ ಆವಾಗ ಅವ ಒಂದು ಖುಷಿ ಆಗುತ್ತೆ. ಆವಾಗ ಚಂದ್ರನಿಗೆ ಏನಾದ್ರು ಒಂದು ಮಾಡಬೇಕು ಅಂತ ಇದೇ ಕ್ಷೇತ್ರದಲ್ಲಿ ಚಂದ್ರಮೌಳೇಶ್ವರ ಅಂತ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅದಾದ ನಂತರ ಇದು ಎದುರಿಗೆ ಇರುವಂಥದ್ದು ಅನಂತೇಶ್ವರ. ಅನಂತೇಶ್ವರ ಅಂದರೆ ಯಾರೂ ಅಲ್ಲ, ಅನಂತೇಶ್ವರ ಅಂದರೆ ಸಾಕ್ಷಾತ್ ವಿಶ್ ವಿಷ್ಣು. ಪರಶುರಾಮರು ಆ ವಿಷ್ಣುವಿನ ಸ್ಥಾಪನೆ ಮಾಡಿದ್ರು ಇಲ್ಲಿ ಎಂದು ಎನ್ನಲಾಗುತ್ತೆ. ಆಮೇಲೆ ನಂತರ ನಾವು ಇಲ್ಲಿ ನೋಡಿ, ಇದೇ ಚಂದ್ರಮೌಳೇಶ್ವರ ದೇವಸ್ಥಾನ. ಇದೇ ಚಂದ್ರನ ತನ್ನ ಶಾಪ ವಿಮೋಚನೆ ಆದ ನಂತರ ಮಾಡಿರುವಂಥದ್ದು. ಎದುರಿಗೆ ಇರುವಂಥದ್ದು ಅನಂತೇಶ್ವರ. ಅನಂತೇಶ್ವರ ನೋಡಿ, ಅನಂತೇಶ್ವರ ನೋಡ್ತಾ ಇದ್ದಾರೆ. ಇದಾದ ನಂತರ ನಾವು ಎದುರಿಗೆ ನಿಮಗೆ ಕಾಣುತ್ತೆ ಒಂದು ರ ಇದು ಅನಂತೇಶ್ವರ ದೇವಸ್ಥಾನ. ಇದಾದ ನಂತರ ನಾವು ಅಕ್ಕಪಕ್ಕ ನೋಡಿದ್ರೆ ಅಲ್ಲಿ ಒಂದು ರಾಯರ ಮಠ ಕೂಡ ನೋಡ್ಬೋದು. ನಾವು ರಾಯರ ದರ್ಶನ ಕೂಡ ಇಲ್ಲಿ ಮಾಡಬಹುದು. ಅದು ಒಂದು ಬಹಳ ವಿಶೇಷತೆ ಇಲ್ಲಿ. ನೋಡಿ, ಇದೇ ರಾಯರ ಮಠ. ಇಲ್ಲಿ ರಾಯರ ದರ್ಶನ ಕೂಡ ನಾವು ಮಾಡಬಹುದು. ಇದಾದ ನಂತರ ಇಲ್ಲಿ ಪ್ರತಿ ಅಂದರೆ ಭಕ್ತರಿಗೆ ಬಂದ ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತರು ಇಲ್ಲಿ ಪ್ರತಿ ಪ್ರತಿದಿನ ಬರ್ತಾರೆ. ಅವರಿಗೆ ಅನ್ನ ಪ್ರಸಾದ ವಿನಿಯೋಗ ನಡೆಯುತ್ತೆ. ಪ್ರ ಬಹಳ ದೊಡ್ಡದು ಇದು ಕಿಚನ್, ಇದು ಬಹಳ ದೊಡ್ಡದು ನಡೆಯುತ್ತೆ. ಅದಕ್ಕೆ ಇದನ್ನು ಇಲ್ಲಿ ಅನ್ನಬ್ರಹ್ಮ ಅಂತ ಕೂಡ ಕರೀತಾರೆ. ಪ್ರತಿ ವರ್ಷ ಪ್ರತಿದಿನ ಪ್ರತಿದಿನ ಇದ್ದೇ ಇರುತ್ತೆ ಇಲ್ಲಿ, ನಡೆದೇ ನಡೆಯುತ್ತೆ. ಅದೊಂದು ಬಹಳ ವಿಶೇಷತೆ ನಿಮಗೆ. ಲಕ್ಷಾಂತರ ಜನರು ಮತ್ತು ದೊಡ್ಡ ಬಹಳ ದೊಡ್ಡ ಕಿಚನ್ನು ನಿಮಗೆ ನೋಡಿ. ಇಲ್ಲಿ ಇಲ್ಲಿ ಯಾಕೆ ಇಲ್ಲಿ ನೆಲದಲ್ಲಿ ಊಟ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ. ನಾವು ನೆಲದಲ್ಲಿ ಊಟ ಮಾಡ್ತೀವಿ, ಒಂದು ಹರಕೆಗಳಿರುತ್ತೆ, ಏನೋ ಒಂದು ಹರಕೆ ಹೊತ್ಕೊಂಡಿರ್ತಾರೆ. ನಮಗೆ ಈ ಥರ ಕೆಲಸ ಆದರೆ ಏನಾದರೆ ನಾನು ಇಲ್ಲಿ ಹೀಗೆ ಇಲ್ಲಿ ಬಂದು ನಾನು ಈ ಥರ ನೆಲದಲ್ಲಿ ಊಟ ಮಾಡ್ತೀನಿ ಅಂತ. ನೀವು ಆಗ ಎಲೆಯಲ್ಲಿ ಊಟ ಮಾಡ್ಬೋದು. ತಟ್ಟೆ ಇರುತ್ತೆ, ತಟ್ಟೆಯಲ್ಲಿ ನಿಮಗೆ ಬಡಿಸ್ತಾರೆ. ಅಥವಾ ನಿಮ್ಮ ಹರಕೆ ಇದ್ದರೆ ನೀವು ಹರಕೆ ಇದ್ದರೂ ಕೂಡ ಊಟ ಮಾಡಬಹುದು. ನಾ ಆಗಲೇ ಹೇಳ್ದಂಗೆ ಈ ಪರ್ಯಾಯ ಸಂಪ್ರದಾಯ ಸುಮಾರು ಈ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಸುಮಾರು ಐನೂರು ವರ್ಷಗಳನ್ನು ಪೂರೈಸಿದೆ ಅಂತ ಹೇಳಲಾಗುತ್ತೆ. ಈ ಪರ್ಯಾಯ ಮಠದ ಒಂದು ಸಂಪ್ರದಾಯಗಳು ಅದು ಬಹಳ ವಿಶೇಷತೆ. ಅದಲ್ಲದೆ ನಾವು ಇಲ್ಲಿ ಹತ್ತಿರ ನೋಡಬೇಕಾದ ಮಲ್ಪೆ ಬೀಚ್ ನೋಡ್ಬೋದು, ಮತ್ತು ಮರವಂತೆ ಬೀಚ್ ನೋಡ್ಬೋದು. ಬಹಳ ಸುಂದರವಾದಂಥ ಉಡುಪಿ ಕೂಡ ನಾವು ಕಾಣ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ವಿಡಿಯೋ ಸಿಗ್ತೀನಿ. Take care.